ಸ್ನೇಹಿತರೆ, ಬಾತ್ರೂಮ್ ವಿಡಿಯೋವನ್ನ ಸಾಮಾಜಿಕ ಜಾಲತಾಣಗಳಲ್ಲಿ ಪೋಸ್ಟ್ ಮಾಡಿದ್ದು ತನ್ನ ಮಾಜಿ ಬಾಯ್ ಫ್ರೆಂಡ್ ಆಗಿದ್ದು ಆತ ಅಷ್ಟು ನೀಚ ಎಂದು ಭಾವಿಸಿರಲಿಲ್ಲ ಎಂದು ವಿವಾದಾತ್ಮಕ ನಟಿ ಹೇಳಿದ್ದಾರೆ. ನೋವಿನಿಂದ ಆ ಘಟನೆಯನ್ನ ಇನ್ನೂ ಮರೆತಿಲ್ಲ ಎಂದಿದ್ದಾರೆ. ಅವರ ಹೇಳಿಕೆ ವೈರಲ್ ಆಗಿದೆ. ಹಿಂದಿಯಲ್ಲಿ ಕೆಲವೇ ಚಿತ್ರಗಳಲ್ಲಿ ನಟಿಸಿರುವ ಪೂನಂ ಪಾಂಡೆ ಫೆಬ್ರವರಿ ಎರಡರಂದು ಪೂನಂ ಪಾಂಡೆ ಅವರ ಅಧಿಕೃತ ಇನ್ಸ್ಟಾಗ್ರಾಂ ಪೇಜ್ನಲ್ಲಿ ಗರ್ಭಕಂಠದ ಕ್ಯಾನ್ಸರ್ ಅಥವಾ ಸರ್ವಿಕಲ್ನಿಂದ ಸಾವನ್ನಪ್ಪಿದ್ದಾರೆ ಎಂದು ಪೋಸ್ಟ್ ಮಾಡಲಾಗಿತ್ತು. ಈ ಸುದ್ದಿ ಸಿಕ್ಕಾಪಟ್ಟೆ ವೈರಲ್ ಆಗಿತ್ತು. ಇದರಿಂದ ಅನೇಕರು ಅವರಿಗೆ ಸಂತಾಪ ಸೂಚಿಸಿದ್ದು, ಮರುದಿನ ಇದು ಸುಳ್ಳು ಸುದ್ದಿ, ಇದನ್ನ ನಟಿ ಉದ್ದೇಶಪೂರ್ವಕವಾಗಿ ಪೋಸ್ಟ್ ಮಾಡಿದ್ದಾರೆ ಎಂದು ಹೇಳಿದ್ದಾರೆ. ಗರ್ಭಕಂಠದ ಕ್ಯಾನ್ಸರ್ ಬಗ್ಗೆ ಜಾಗೃತಿ ಮೂಡಿಸಲು ಪೋಸ್ಟ್ ಮಾಡಿರುವುದಾಗಿ ಅವರು ವಿವರಿಸಿದ್ದಾರೆ. ಹೌದು, ಅದಕ್ಕೂ ಮುನ್ನ ಪೂನಂ ಪಾಂಡೆ ಬಾತ್ರೂಮ್ನಲ್ಲಿ ಅರೆನಗ್ನವಾಗಿ ಡ್ಯಾನ್ಸ್ ಮಾಡಿರುವ ವಿಡಿಯೋ ಕೆಲ ವರ್ಷಗಳ ಹಿಂದೆ ಬಿಡುಗಡೆಯಾಗಿತ್ತು. ಪಬ್ಲಿಸಿಟಿಗಾಗಿ ಈ ವಿಡಿಯೋ ಪೋಸ್ಟ್ ಮಾಡಿದ್ದಾರೆ ಎಂದು ಹಲವರು ಯೋಚಿಸುತ್ತಿರುವಾಗಲೇ ಪೂನಂ ಪಾಂಡೆ ವಿಡಿಯೋ ಪೋಸ್ಟ್ ಮಾಡಿದ್ದು ತನ್ನ ಮಾಜಿ ಗೆಳೆಯ ಎಂದು ಹೇಳಿದ್ದಾರೆ. ಪೂನಂ ಪಾಂಡೆ ತನ್ನ ಮಾಜಿ ಪ್ರಿಯಕರನೊಂದಿಗೆ ಮನೆಯಲ್ಲಿ ಒಬ್ಬಂಟಿಯಾಗಿ ವಾಸಿಸುತ್ತಿದ್ದಾಗ ಅವರಿಬ್ಬರ ನಡುವೆ ಜಗಳವಾಗಿತ್ತು. ನಂತರ ಅವನು ನನ್ನ ಮೇಲೆ ಅಮಾನುಷವಾಗಿ ಹಲ್ಲೆ ನಡೆಸಿದ್ದಾನೆ ಎಂದು ಪೂನಂ ಪಾಂಡೆ ಹೇಳಿದ್ದಾರೆ. ಹೊಡೆದಾಟದ ವೇಳೆ ಆತನನ್ನ ಕೊಲ್ಲಲು ಯತ್ನಿಸಿದ ಅವರು ಸೆಲ್ ಫೋನ್ ತೆಗೆದುಕೊಂಡು ಹೋಗಲು ಮರೆತಿದ್ದರಂತೆ. ಮನೆಯಿಂದ ತಪ್ಪಿಸಿಕೊಂಡು ತಂದೆ ಮನೆಗೆ ಹೋಗಿದ್ದೆ ಎಂದು ನಟಿ ಹೇಳಿದ್ರು. ತನ್ನನ್ನ ಸಂಪರ್ಕಿಸಿದ ಮಾಜಿ ಪ್ರಿಯಕರ ಹಿಂತಿರುಗದಿದ್ರೆ ತನ್ನ ಸೆಲ್ ಫೋನ್ನಲ್ಲಿರುವ ವಿಡಿಯೋಗಳನ್ನ ಸಾಮಾಜಿಕ ಮಾಧ್ಯಮಗಳಲ್ಲಿ ಪ್ರಕಟಿಸುವುದಾಗಿ ಬೆದರಿಕೆ ಹಾಕಿದ್ನು. ಆದರೆ ಅವನು ಅದನ್ನ ನೋಡದ ಕಾರಣ ತನ್ನ ಮೊಬೈಲ್ ಫೋನ್ನಲ್ಲಿ ತೆಗೆದ ಬಾತ್ರೂಮ್ ವಿಡಿಯೋವನ್ನ ಲೀಕ್ ಮಾಡಿದ್ದ ಎಂದು ಪೂನಂ ಪಾಂಡೆ ವಿವರಿಸಿದ್ದಾರೆ. ಮಾಜಿ ಪ್ರಿಯಕರ ಇಷ್ಟೊಂದು ಕೀಳು ಮನಸ್ಸು ಎಂದು ಭಾವಿಸಿರಲಿಲ್ಲ ಎಂದಿರುವ ಪೂನಂ ಪಾಂಡೆ ನೋವಿನಿಂದ ಆ ಘಟನೆಯನ್ನ ಇನ್ನೂ ಮರೆತಿಲ್ಲ ಎಂದಿದ್ದಾರೆ. ಹೀಗಿರುವಾಗ ಇಷ್ಟು ವರ್ಷಗಳ ನಂತರ ಬಲವಂತವಾಗಿ ವಿವರಣೆ ನೀಡಿದ್ದು ಇದು ಕೂಡ ಪ್ರಚಾರಕ್ಕಾಗಿ ಎಂಬ ಅನುಮಾನ ಅಭಿಮಾನಿಗಳಲ್ಲಿ ಮೂಡಿದೆ. ಸ್ನೇಹಿತರೆ, ಪೂನಂ ಪಾಂಡೆ ನಿಮಗೆ ಗೊತ್ತಾ? ಇವರ ಬಗ್ಗೆ ನಿಮ್ಮ ಅನಿಸಿಕೆ ತಪ್ಪದೆ ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ.
ಸ್ನೇಹಿತರೆ, ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡಿದರೆ ಹೊಸ ಹೊಸ ವಿಡಿಯೋನ ನೀವು ಮಿಸ್ ಮಾಡೋದೇ ಇಲ್ಲ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.